ನರ್ಮದಾ ನದಿಯ ಉತ್ತರ ದಂಡದ ಒಂದು ತೀರದಲ್ಲಿ ಭೃಗುಕಚ್ಛ ಅನ್ನೋ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಬಲಿ ಮಹಾರಾಜ ಶುಕ್ರಾಚಾರ್ಯರ ನೇತೃತ್ವದಲ್ಲಿ ಒಂದು ದೊಡ್ಡ ಯಜ್ಞವನ್ನು ಮಾಡ್ತಿದ್ದಾನೆ. ಆ ಯಜ್ಞ ಸ್ಥಳಕ್ಕೆ ವಾಮನ ಬರ್ತಾನೆ. ಅದು ಹೇಗೆ? ಒಬ್ಬ ಬ್ರಹ್ಮಚಾರಿಯ ಒಂದು ರೂಪವನ್ನು ತೊಟ್ಟು, ಏನೋ ಒಂದು ಡಿಯರ್ ಸ್ಕಿನ್, ಜಿಂಕೆಯ ಚರ್ಮ, ಕುಶ ಗ್ರಾಸ್ ಅದು ಕೈಯಲ್ಲಿ ಹಿಡ್ಕೊಂಡು, ಮತ್ತು ಒಂದು ಬ್ರಹ್ಮದಂಡ, ಒಂದು ಕಮಂಡಲು, ವಾಟರ್ ಪಾಟ್, ಈ ಎಲ್ಲವನ್ನು ಕೂಡ ಹಿಡ್ಕೊಂಡು ವಾಮನ ಒಬ್ಬ ಕುಬ್ಜ ಬ್ರಾಹ್ಮಣನ ಒಂದು ರೂಪದಲ್ಲಿ ಬಲಿ ಮಹಾರಾಜನ ಒಂದು ಆ ಯಜ್ಞ ಸ್ಥಾನಕ್ಕೆ, ಭೃಗುಕಚ್ಚ ಆ ಸ್ಥಾನಕ್ಕೆ ಬರೋದು. ಅಲ್ಲಿ ಆ ಪ್ರ ಆ ಸ್ಥಾನವನ್ನು ಆತ ಪ್ರವೇಶ ಮಾಡಿದಾಗ ಅಲ್ಲಿದ್ದಂತಹ ಎಲ್ಲ ದೊಡ್ಡ ದೊಡ್ಡ ಋಷಿಗಳು ಅವರೆಲ್ಲರೂ ಕೂಡ ಇವನ ಒಂದು ತೇಜಸ್ಸನ್ನು, ಅವನ ದೇಹದಿಂದ ಹೊರಹೊಮ್ಮುತ್ತಿರುವಂಥ ಒಂದು ಕಾಂತಿಯನ್ನು ನೋಡಿ ಈತ ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ಅವರು ಮನಗಂಡು ಎಲ್ಲರೂ ಕೂಡ ಎದ್ದು ನಿಂತು ಅವನನ್ನು ಆದರದಿಂದ, ಏನು ವಿತ್ ರೆಸ್ಪೆಕ್ಟ್ ಅವನನ್ನು ಅಲ್ಲಿ ಬರಮಾಡಿಕೊಳ್ತಾರೆ. ಮತ್ತು ಬಲಿ ಮಹಾರಾಜ ಕೂಡ ಈ ಒಬ್ಬ ಬ್ರಾಹ್ಮಣನನ್ನು, ಕುಬ್ಜ ಬ್ರಾಹ್ಮಣನನ್ನು ನೋಡಿ ಅವನ ಸ್ಥಾನದಿಂದ ಎದ್ದು ನಿಂತು ಅವನನ್ನು ಬರಮಾಡಿಕೊಂಡು ಆಸನದ ಮೇಲೆ ಕೂರಿಸಿ ಅವನಿಗೆ ಎಲ್ಲ ರೀತಿಯ ಉಪಚಾರವನ್ನು ಮಾಡಿ ಬಲಿ ಮಹಾರಾಜ ಕೇಳ್ತಾನೆ, ಒಬ್ಬ ಬ್ರಾಹ್ಮಣ ಬಂದಿದ್ದಾನೆ, ನಿಮಗೆ ಏನು ಬೇಕು, ಹ್ಞೂ ಏನು ಬೇಕೋ ಕೇಳಿ, ನಾನು ಕೊಡಲಿಕ್ಕೆ ನಾನು ಸಿದ್ಧ, ಈ ರೀತಿ. ಆಗ ವಾಮನ ವಿಚಾರ ಮಾಡಿ ಹೇಳ್ತಾನೆ. ಮೊದಲು ವಾಮನ ಬಲಿ ಮಹಾರಾಜನಿಗೆ ಹೇಳೋದು ಅವನ ಏನು ಆನ್ಸಿಸ್ಟರ್ಸ್, ಬಲಿ ಮಹಾರಾಜನ ಏನು ಆನ್ಸಿಸ್ಟರ್ಸ್ ಅಂದರೆ ಹಿಂದಿನ ತಲೆಮಾರು ಯಾರು, ಪ್ರಹ್ಲಾದ ಇರಬಹುದು, ಅವನ ತಂದೆ ಹಿರಣ್ಯಕಶಿಪು, ಹಿರಣ್ಯಾಕ್ಷ, ಇವರೆಲ್ಲರ ಬಗ್ಗೆ ಹೇಳಿ ಅವರನ್ನು ಕೊಂಡಾಡಿ, ಇಂತಹ ಒಂದು ದೊಡ್ಡ ಒಂದು ಡೈನಾಸ್ಟಿ ಕುಟುಂಬದಲ್ಲಿ ನೀನು ಬಂದಿದ್ದೀಯಾ, ಸರಿ, ಈಗ ನನಗೆ ನಿನಗೆ ನಿನ್ನ ಬಳಿ ಏನು ಭಿಕ್ಷೆಯನ್ನು ಬೇಡಲಿಕ್ಕೆ ನಾನು ಬಂದಿದ್ದೇನೆ, ನನಗೆ ಮು ನನ್ನ ಕಾಲಿನ ಅಳತೆಯ ಮೂರು ಹೆಜ್ಜೆಗಳ ಒಂದು ಸ್ಥಾನವನ್ನು, ಸ್ಥಳವನ್ನು ನೀನು ನನಗೆ ಕೊಡು ಅಂತ. ಆಗ ಬಲಿ ಮಹಾರಾಜ ಹೇಳೋದು, ಅರೆ ಮೂರು ಹೆಜ್ಜೆ ಅದು ನಿನ್ನ ಅಳತೆಯದು, ಭಾಳ ಸಣ್ಣದು, ನಾನು ದೊಡ್ಡ ರಾಜ ಇದ್ದೇನೆ, ಸ್ವರ್ಗಲೋಕವನ್ನು ಆಕ್ರಮಣ ಮಾಡಿದ್ದೇನೆ, ಇನ್ನೂ ಏನು ಇಮ್ಮೆಚ್ಯೂರ್, ಇನ್ನು ಇನ್ನೂ ಸಣ್ಣ ಹುಡುಗ, ನಿನಗೆ ಏನು ಬುದ್ಧಿ ಇಲ್ಲ, ಬಹಳ ಕಡಿಮೆ, ಇನ್ನು ನಿನಗೆ ಇನ್ನೂ ಏನು ಬೇಕೋ ಕೇಳು, ಕೊಡಲಿಕ್ಕೆ ನಾನು ಸಿದ್ಧ ಅಂತ ಹೇಳ್ತಾನೆ. ಆಗ ವಾಮನ ಹೇಳೋದು, ಇಲ್ಲ ಇಲ್ಲ, ನನಗಿಷ್ಟು ಸಾಕು, ಜಾಸ್ತಿ ಕೇಳೋದಿಲ್ಲ.
ಜಾಸ್ತಿ ಕೇಳೋದು ಅಂದ್ರೇನು? ನಿನ್ನ ಬಳಿ ಎಲ್ಲವೂ ನಿನ್ನದೇ, ಮೂರು ಲೋಕಗಳ ಒಡೆಯ ಈಗ ನೀನು. ಆ ಒಂದು ದೊಡ್ಡ ಒಂದು ದ್ವೀಪವನ್ನು ನಾನು ಕೇಳ್ಬೋದು ಇವತ್ತು, ನನಗೆ ಅದು ಸಾಲೋದಿಲ್ಲ ಅನಿಸಿದ್ರೆ ಇನ್ನೊಂದು ದೊಡ್ಡ ರಾಜ್ಯವನ್ನು ಕೇಳ್ಬೋದು, ದೊಡ್ಡ ದೇಶವನ್ನು ಕೇಳ್ಬೋದು, ಅಥವಾ ಇಡೀ ಒಂದು ಒಂದು ಪ್ಲ್ಯಾನೆಟ್, ಒಂದು ಗ್ರಹವನ್ನೇ ನಿನ್ನಿಂದ ಕೇಳಿ ಪಡ್ಕೊಳ್ಬಹುದು ನಾನು, ಯಾಕಂದ್ರೆ ನಿನ್ನ ಹತ್ರ ಅಷ್ಟು ಇದೆ. ಆದರೆ ಯಾವ ಒಬ್ಬ ವ್ಯಕ್ತಿ ಅವನ ಮನಸ್ಸು ಮತ್ತು ಇಂದ್ರಿಯಗಳು ನಿಯಂತ್ರಣದಲ್ಲಿ ಇಲ್ಲ, ಅಥವಾ ಇಂದ್ರಿಯ ನಿಗ್ರಹ ಮನಸ್ಸಿನ ನಿಗ್ರಹ ಮಾಡಿಲ್ಲ, ಅಂತಹ ವ್ಯಕ್ತಿಗೆ ನೀನು ಎಷ್ಟು ಕೊಟ್ಟರೂ ಕೂಡ ಅವನಿಗೆ ತೃಪ್ತಿಯನ್ನು ಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಇನ್ನೊಂದು ಮಹತ್ತರವಾದ ಪಾಠ ನಾವು ಕಲಿಬೇಕಾಗಿರೋದು. ಇದು ವಾಮನ ಬಲಿ ಮಹಾರಾಜನೇ ಹೇಳೋದು. ಯಾರು ತಮ್ಮ ಏನು ಬೇರ್ ನೆಸೆಸಿಟೀಸ್, ಜೀವನದ ಅವಶ್ಯಕತೆಗಳು ಏನಿದೆ ಅದಕ್ಕೆ ಅದರಿಂದ ಆತ ತೃಪ್ತಿ ಪಡದೆ ಇನ್ನೂ ಬೇಕು, ಹೆಚ್ಚು ಬೇಕು, ಮತ್ತಷ್ಟು ಬೇಕು, ಈ ರೀತಿಯ ಮನಸ್ಥಿತಿಯಲ್ಲಿ ಯಾರಿರ್ತಾರೆ ಅವರಿಗೆ ಇಡೀ ಮೂರೂ ಲೋಕದ ಆಸ್ತಿಯನ್ನು ಸಂಪತ್ತನ್ನು ಅವರಿಗೆ ಕೊಟ್ಟರೂ ಕೂಡ ಅವರಿಗೆ ಸಮಾಧಾನ ಇರೋದಿಲ್ಲ, ಶಾಂತಿ ಇರೋದಿಲ್ಲ. ಇನ್ನೂ ಬೇಕು ಬೇಕು, ಇದಕ್ಕೇನು ಗ್ರೀಡಿ, ಲೌಲ್ಯ ಇದಿದ್ದಾಗ ಅವ್ರನ್ನ ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಹಾಗಾಗಿ ಈ ರೀತಿಯಾಗಿ ನಮ್ಮ ಅವಶ್ಯಕತೆಗಳಿಗಿಂತ ಜಾಸ್ತಿ ಕೇಳೋದು ಸರಿಯಲ್ಲ. ಹಾಗಾಗಿ ನನಗೆ ಬೇಡ, ನನಗೇನು ಬೇಕು, ಮೂರು ಹೆಜ್ಜೆ ನನಗೆ ಜಾಗವನ್ನು ಕೊಡು, ಇಷ್ಟು ಸಾಕು ನನಗೆ. ಆಗ ಬಲಿ ಮಹಾರಾಜನಿಗೆ ಅರ್ಥ ಆಗತ್ತೆ, ಈತ ಸಾಮಾನ್ಯ ಸಣ್ಣ ಬ್ರಾಹ್ಮಣ ಹುಡುಗ ಏನಲ್ಲ, ಬಹಳ ಮೇಧಾವಿ ಜ್ಞಾನಿ ಇದ್ದಾನೆ ಅಂತ. ಸರಿ ಆಯಿತು ಅಂತ ಬಲಿ ಮಹಾರಾಜ ಕೊಡ್ತೇನೆ ಅಂತ ಮಾತನ್ನು ಕೊಡ್ತಾನೆ. ಆಗ ತತ್ಕ್ಷಣ ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ಅವನ ಗುರುಗಳು ಯಾರು? ಶುಕ್ರಾಚಾರ್ಯರು. ಇಲ್ಲ ಇಲ್ಲ, ನಿಂತ್ಕೋ, ನಿಲ್ಲು, ಕೊಡಬೇಡ, ಇಲ್ಲಿ ಏನೋ ಮೋಸ ಇದೆ. ಈ ಬ್ರಾಹ್ಮಣ ರೂಪದಲ್ಲಿ ಬಂದಂತಹ ವ್ಯಕ್ತಿ ಇವನು ಸಾಮಾನ್ಯ ಬ್ರಾಹ್ಮಣ ಅಲ್ಲ, ಈತ ಭಗವಾನ್ ವಿಷ್ಣುನೇ ಇರಬೇಕು. ಈತ ನಿನಗೆ ಮೋಸ ಮಾಡಿ ನಿನ್ನ ಎಲ್ಲ ಸಂಪತ್ತನ್ನು ದೇವತೆಗಳಿಗೆ ಕೊಟ್ಟುಬಿಡ್ತಾನೆ. ಈ ನಿನ್ನ ಮಾತನ್ನ ಮಾ ಏನು ನಿಂತು ದಾನವನ್ನು ಇವನಿಗೆ ಕೊಡಬೇಡ ಅಂತ. ಈಗ ಬಲಿ ಮಹಾರಾಜನ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ನೋಡಿ ನಾವು ವಿಚಾರ ಮಾಡಬೇಕು. ತನ್ನ ಗುರುಗಳು ಹೇಳ್ತಿದ್ದಾರೆ, ಈ ಬ್ರಾಹ್ಮಣನಿಗೆ ಈಗ ದಾನವನ್ನು ಕೊಡಬೇಡ ಅಂತ.
ಆದರೆ ಇಲ್ಲಿಯ ತನಕ ಆತ ಏನು ವಿಚಾರವನ್ನು ಕಲ್ತಿದ್ದಾನೆ, ಎಲ್ಲವೂ ಭಗವಂತನ ಸ್ವತ್ತು. ಹೇಗೆ ಭಗವದ್ಗೀತೆಯಲ್ಲೂ ಕೃಷ್ಣ ಹೇಳೋದು, ಯದ್ ಕರೋಷಿ ಯದಶ್ನಾಶಿ ಯಜ್ಜುಹೋಷಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ ಕುರುಷ್ವ ಮದರ್ಪಣಂ. ನಾವು ಏನನ್ನೇ ಸ್ವೀಕಾರ ಮಾಡಲಿ, ಏನನ್ನೇ ಆಹಾರವಾಗಿ ಸೇವನೆ ಮಾಡಲಿ, ಯಾವುದನ್ನೇ ದಾನವಾಗಿ ಏನನ್ನೇ ಕೊಡಲಿ, ಎಲ್ಲವನ್ನೂ ಕೂಡ ಭಗವಂತನಿಗೆ ನಾವು ಅರ್ಪಿಸಬೇಕು. ತದ್ ಕುರುಷ್ವ ಮದರ್ಪಣಂ. ಈ ಎಲ್ಲ ವಿಚಾರಗಳು ಬಲಿ ಮಹಾರಾಜನಿಗೂ ಗೊತ್ತಿದೆ, ಅವನ ಗುರುಗಳಿಂದಲೇ ಮುಂಚೆ ಕಲಿತಿದ್ದಾನೆ. ಆದರೆ ಈ ಸಮಯದಲ್ಲಿ ಅವರ ಗುರುಗಳೇ ಆತ ಈ ದಾನವನ್ನು ಕೊಡೋದನ್ನು ನಿರಾಕರಿಸ್ತಿದ್ದಾರೆ. ಈಗ ಏನು ಮಾಡಬೇಕು ಆತ ವಿಚಾರ ಮಾಡ್ತಾನೆ. ಬಲಿ ಮಹಾರಾಜನಿಗೆ ಶಾಸ್ತ್ರದಲ್ಲಿ ಕೊಟ್ಟಿರುವಂತಹ ಇನ್ನೊಂದು ವಿಚಾರ ಅವನ ತಲೆಗೆ ಬರುತ್ತೆ. ಏನು? ಒಂದು ಕಡೆ ಈ ರೀತಿ ಹೇಳ್ತಾರೆ, ಭೂಮಿದೇವಿಗೆ, ಭೂಮಿ ತಾಯಿಗೆ ಈ ಭೌತಿಕ ಜಗತ್ತಿನಲ್ಲಿ ಭೂಮಿಯ ಮೇಲೆ ಎಷ್ಟು ಭಾರವನ್ನು ನಾವು ಇಲ್ಲಿ ಹೇರಿದ್ರೂ ಕೂಡ ಆಕೆಗೆ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಇದೆ. ನೋಡಿ, ನಾವು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಬೋದು, ಸ್ಕೈ ಸ್ಕ್ರೇಪರ್ ಬಿಲ್ಡಿಂಗ್ಸನ್ನು ಕಟ್ಬೋದು, ಏನೇನೋ ಮಾಡ್ತಿದ್ದೇವೆ ನಾವು ಎಲ್ಲ. ಅದು ಏನು ಒಂದು ಕಡೆ ತಗೊಂಡು ಇನ್ನೊಂದು ಕಡೆ ಶೇಖರಣೆ ಮಾಡೋದಷ್ಟೇ. ಇದರಿಂದ ಭೂಮಿ ತಾಯಿಗೆ ಏನಷ್ಟು ವ್ಯತ್ಯಾಸ, ಭಾರ ಹೊರೋದು ಆಕೆಗೆ ಏನು ವ್ಯತ್ಯಾಸ ಅನ್ನಿಸೋದಿಲ್ಲ. ಆದರೆ ಈ ಭೂಮಿಯ ಮೇಲೆ ಯಾವಾಗ ಮೋಸಗಾರರು ಅಥವಾ ಸುಳ್ಳು ಹೇಳುವವರು ಜಾಸ್ತಿ ಆಗ್ತಾರೆ, ಆ ಒಂದು ಭಾರವನ್ನು ಆಕೆಗೆ ಸಹಿಸಲಿಕ್ಕೆ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ಬಲಿ ಮಹಾರಾಜ ವಿಚಾರ ಮಾಡ್ತಾನೆ, ಈಗ ನಾನೀಗಾಗಲೇ ಕೊಡ್ತೇನೆ ಅಂತ ಹೇಳಿದ್ದೇನೆ, ಈಗ ನಾನು ಮಾತನ್ನು ಉಳಿಸ್ಕೊಳ್ಳದೆ ಇರಲಿಕ್ಕೆ ಆಗೋದಿಲ್ಲ. ನನ್ನ ಪೂರ್ವಜರು ಯಾರು, ಪ್ರಹ್ಲಾದ ಮಹಾರಾಜ, ಇಂತಹ ಒಂದು ಕುಟುಂಬದಲ್ಲಿ ಬಂದಿರುವಂಥವನು ನಾನು ಈಗ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳದೇ ಇರೋದು ಇದು ಸರಿಯಲ್ಲ. ಅಂತೂ ಭಗವಾನ್ ವಿಷ್ಣುನೇ ಇಲ್ಲಿ ಬಂದು ನನ್ನ ಎಲ್ಲ ಸಂಪತ್ತನ್ನು ಮೋಸದಿಂದಲೋ ಹೇಗೋ ತಗೊಂಡು ದೇವತೆಗಳಿಗೆ ಕೊಡಲಿ, ಪರವಾಗಿಲ್ಲ. ಸ್ವೀಕಾರ ಮಾಡ್ತಿರುವ ವ್ಯಕ್ತಿ ಯಾರು? ಸಾಕ್ಷಾತ್ ಭಗವಂತ. ಎಲ್ಲವೂ ಅವನ ಸ್ವತ್ತು. ಅವನಿಗೆ ಏನನ್ನು ನಾವು ಕೊಡ್ತೇವೆ, that is for our benefit. ಎಲ್ಲವೂ ಅವನ ಸ್ವತ್ತು. ಅವನಿಗೆ ಏನನ್ನು ಕೊಟ್ಟರೂ ಕೂಡ ಅಲ್ಲಿ ಲಾಭ, ಅಲ್ಲಿ ನಿಜವಾದ ಲಾಭ ಸಿಗೋದು ಕೊಟ್ಟ ನಮಗೇನೆ, ಯಾಕಂದರೆ ಅವನದೇ ಎಲ್ಲ ಸ್ವತ್ತು. ನೋಡಿ, ಕೃಷ್ಣ ಈ ಮಾತನ್ನು ಹೇಳಿದಾಗ ಯದ್ ಕರೋಷಿ ಯದ್ನ ಅದು ಅಶ್ನಾಶಿ, ಏನನ್ನು ಮಾಡಿದ್ರೂ ಕೂಡ ನನಗೆ ಅರ್ಪಣೆ ಮಾಡುವಂತ. ಇಲ್ಲಿ ಭಗವಂತನ ಸ್ಥಾನವನ್ನು ಅರ್ಥ ಮಾಡ್ಕೊಳ್ಳದೇ ಇರೋ ಜನರು ಆಕ್ಷೇಪಣೆ ಎತ್ತಬಹುದು, ಅರೆ ಅವನಿಗೆ ಯಾಕೆ ಕೊಡಬೇಕೆಲ್ಲ ಹಾಗೆ ಹೀಗೆ ಅಂತ.
ಇಲ್ಲಿ ಭಗವಂತ ಯಾತಕ್ಕಾಗಿ ಈ ಮಾತನ್ನು ಹೇಳ್ತಿರೋದು ನೋಡಿ, ಯಾವ ಯಾವ ಒಬ್ಬ ವ್ಯಕ್ತಿಯ ಒಂದು ಸಂಪತ್ತೋ ವಸ್ತುವನ್ನು ಅವನ ಒಂದು ಪರ್ಮಿಷನ್ ಅಥವಾ ಆಜ್ಞೆ ಇಲ್ಲದೆ ನಾವು ಅದನ್ನು ತಗೊಂಡ್ರೆ, ಯಾರ್ದೋ ಮನೆಗೆ ಹೋಗ್ತೇವೆ, ಕಾಂಪೌಂಡ್ ಒಳಗಡೆ ಹೋಗಿ ಅವನ ತೋಟದಲ್ಲಿ ಏನೋ ಹಣ್ಣನ್ನು ಏನೋ ತಗೊಂಡು ಬರ್ತೇವೆ, ಇದು it's a sin, it's a crime. ಇದು ಯಾರೂ ಒಪ್ಪೋದಿಲ್ಲ. ಅದನ್ನು ಮಾಡಿದ್ರೆ ನಾವು ಶಿಕ್ಷೆಗೆ ಅರ್ಹರಾಗ್ತೇವೆ. It's criminality. ಇನ್ನೊಬ್ಬರ ಸ್ವತ್ತನ್ನು ನಾವು ತಗೊಳ್ಳೋದು, ಆಕ್ರಮಣ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.